ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಇವತ್ತಂತೂ ನೈಟ್ ಅಂತೂ ಸಿಕ್ಕಾಪಟ್ಟೆ ಮಳೆ ಅಂತಲೇ ಹೇಳ್ಬೋದು. ಈಗ ತಾನೇ ಸ್ವಲ್ಪ ನೋಡಿ, ಸಾರಿ, ಇವಾಗ ತಾನೇ ಒಂದು ಸ್ವಲ್ಪ ಕಂಡುಬಿಡ್ತಾ ಇದ್ದೇನೆ, ಇನ್ನೂ ಹುಟ್ಟಿಲ್ಲ. ಸ್ವಲ್ಪ ಸ್ವಲ್ಪ ಬಿಸಿಲಂತೂ ಬರ್ತಾನೆ ಇದೆ. ಓಕೆ, ಇವತ್ತಂತೂ ನೈಟ್ ಅಂತೂ ತುಂಬಾ ಚೆನ್ನಾಗಿ ಮಳೆ ಬಿತ್ತು, ಜಿಡಿ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲಿ ನೋಡಿದ್ರು ಈ ವರ್ಷ ಏನೋ ಬೇಸಿಗೆ ಇದ್ದಂಗಿಲ್ಲ, ಬೇಸಿಗೆ ರಜಾ ಆಗ್ದಂಗಿದೆ, ಫುಲ್ಲು ಮಳೆಗಾಲನೇ ಇದ್ದಂಗಿದೆ. ಈ ಥರ ಒಂದಿದ್ರೆ ಒಂದು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಮತ್ತು ಒಂದು ಹಸುಗಳಿಗೆಲ್ಲ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ಹಚ್ಚ ಹಸಿರಾಗಿ ಇನ್ನೂ ಮೇವಂತೂ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಈಗೆಲ್ಲ ಒಂದು 3/4% ಒಣಗೋಬೇಕಾಗಿತ್ತು, ಆದರೆ ಇನ್ನೊಂದು ಸ್ವಲ್ಪ ಎಲ್ಲ ಹಸಿರು ಕಲರ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇನ್ನು ಎಲ್ಲಿ ನೋಡಿದ್ರು ಹಚ್ಚ ಹಸಿರಾಗಿದೆ. ಓಕೆ, ಈ ವರ್ಷ ಬೇಸಿಗೆ ಬೇಡ, ಮಳೆಗಾಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ, ಬನ್ನಿ ಫ್ರೆಂಡ್ಸ್, ಹಾಗೆ ಸುತ್ತಾಡ್ಕೊಂಡು ಬರೋಣ. ಹಾಗೆ ಇಲ್ಲೊಂದು ನೋಡಿ, ಶಂಖ ಹುಳ ಸತ್ತೋಗಿದೆ. ಅದರಲ್ಲಿರೋ ಮೊಟ್ಟೆಗಳು ಎಷ್ಟಿದೆ ನೋಡಿ. ಸುಮಾರು ಇನ್ನೂ ಜಾಸ್ತಿ ಇದ್ವು, ಇರುವೆಗಳೆಲ್ಲ ತಿಂದಾಕಿದ್ದಾವೆ. ಇದು ಏನಕ್ಕಂದ ಸತ್ತೋಯ್ತೋ ಗೊತ್ತಿಲ್ಲ ಶಂಖ ಹುಳ. ಅದರಲ್ಲಿ ಇಷ್ಟು ಮೊಟ್ಟೆಗಳಿದೆ ನೋಡಿ. ನೋಡಿ, ಹಾಗೆ ಇಲ್ಲಿ ನಾನು ಒಂದು ಟೈಮಲ್ಲಿ ಯಾವಾಗೋ ಸುಮಾರು ಒಂದು 5-6 ವರ್ಷದಿಂದ ಬರ್ದಿರೋದಿದು ಇನ್ನೂ ಇದೆ. ವಿ ಅಂತ ಬರ್ದೆ, ಅದು ಹಂಗೆ ಇದೆ. ಇದೆಲ್ಲ ನಾನು ಬೆಳೆಸಿರುವಂಥ ಮರಗಳು ನೋಡಿ, ನಾನು ಬೆಳೆಸಿರುವಂಥ ಮರ ಇದು. ಹಾಗೆ ಹಲಸಿನ ಮರ ಕೂಡ ಇದೆ ನಮ್ಮದು. ಆಲ್ಮೋಸ್ಟು ಎಲ್ಲ ಮರದಲ್ಲೂ ಕಾಯಿ ಸ್ಟಾರ್ಟ್ ಆಗಿದೆ, ಆದರೆ ಈ ಮರದಲ್ಲಿ ಇಲ್ಲ ಇನ್ನು.
ಎಲ್ಲ ಮರದಲ್ಲೂ ಕಾಯಿ ಸ್ಟಾರ್ಟ್ ಆಗಿದೆ, ಈ ಮರದಲ್ಲಿ ಯಾಕಿಲ್ಲ ಅಂತ ಹೇಳಿದ್ರೆ ಇದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಎಲ್ಲ ಕಾಯಿ ಬಿಟ್ಟದ್ಮೇಲೆ ಅದು ಆಮೇಲೆ ಇದು ಬಿಡೋದು, ಆದರೆ ಇದ್ರಷ್ಟು ಕಾಯಿ ಇನ್ಯಾವುದು ಬಿಡಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಜಾಸ್ತಿ ಬಿಡುತ್ತೆ ಕಾಯಿಗಳು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲ ಮರದಲ್ಲೂ ಖಾಲಿ ಆದರೆ ಈ ಮರದಲ್ಲಿ ಮಾತ್ರ ಖಾಲಿ ಆಗಲ್ಲ, ಯಾಕಂದರೆ ಅಷ್ಟೊಂದು ಕಾಯಿಗಳಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಲೇಟಾಗಿ ಬಿಡುತ್ತೆ, ತುಂಬ ಲೇಟಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ಹೊಲದಲ್ಲೂ ಕೂಡ ಒಂದು ಹುಲ್ಲುಗಳನ್ನ ಪೆಂಡೆ ಮಾಡಿಕ್ಕಿದ್ದಾರೆ, ಅಂದರೆ ಮಳೆ ಬರುತ್ತೆ ಅಂತ. ಹಾಗೆ ನೀವು ನೋಡ್ತಾ ಇರ್ಬೋದು, ಒಂದು ಲೈನ್ ಮೇಲೆ ಕಲ್ಲುಗಳು ಹಾಕಿದ್ದೀರಿ. ಯಾಕಂತ ಹೇಳಿದ್ರೆ ಈ ಕಲ್ಲುಗಳು ಹಾಕಿರೋದು ಇದ್ರ ಒಂದು ಕೆಳಗಡೆ ಇದೆ, ಒಂದು ಮೇಲೆ ಇದೆ. ಆಲ್ಮೋಸ್ಟ್ ಇದು ಕಲ್ಲುಗಳು ಹಾಕಿರೋದು ಮೊದಲೇ ಎಳ್ದಿದ್ದು, ಇದು ಮೊನ್ನೆ ಮೊನ್ನೆ ಎಳ್ದಿದ್ದಾರೆ. ಅದಕ್ಕಾಗಿ ಎರಡು ಟಚ್ ಆಗುತ್ತೆ ಅಂತ ಕಲ್ಲುಗಳು ಹಾಕಿದ್ದೀರಿ. ಹಾಗೆ ಇಲ್ಲೊಂದು ನೋಡ್ಬೋದು, ಇಲ್ಲೊಂದು ಟ್ಯಾಂಕಿ ಇದೆ. ಇದು ಟ್ಯಾಂಕಿ ಅಲ್ಲ, ಒಂದು ಗೌರ್ಮೆಂಟ್ ಅವರು ಒಂದು ಇಲ್ಲೊಂದು ಬೋರ್ ಹಾಕ್ಸಿದ್ರು. ಅದು ಒಂದು ಮಿಷಿನ್ ಮನೆ ಇದು. ನೋಡಿ, ಡೋರೆಲ್ಲ ಇದೆ, ಎಲ್ಲ ಪಾಳು ಬಿದ್ದಿದೆ. ಇವಾಗ ಏನೂ ಇಲ್ಲ ಇದರಲ್ಲಿ, ಪಾಳು ಬಿದ್ದಿದೆ, ಡೋರ್ ಒಂದಿದೆ ಅಷ್ಟೆ. ನೋಡಿ, ಇಲ್ಲಿ ಸರಿಯಾಗಿ ಒಂದು ಬೋರ್ ಹಾಕ್ಸಿದ್ರು ಗೌರ್ಮೆಂಟು, ಆದರೆ ಬೋರ್ ಇಲ್ಲ ಇವಾಗ. ಟ್ಯಾಂಕಿ ಮಾತ್ರ ಒಂದಿದೆ. ಹಾಗೆ ಇಲ್ಲೊಂದು ನೋಡ್ಬೋದು, ಎಲೆಗಳೆಲ್ಲ ಉದುರೋಗಿದೆ ಒಂದು ಮರದಲ್ಲಿ.
ಇದು ಉದುರಿರೋ ಎಲೆಗಳು ಉದುರಿರೋ ಒಂದು ಕಾರಣ ಯಾಕಂತ ಹೇಳಿದ್ರೆ, ಈ ಮರ ಬಂದು ಕೊಂಡು ಮಾವಿನ ಸೊಪ್ಪು ಅಂತ ಕರೀತಾರೆ ಇದನ್ನು. ಇದು ಆಲ್ಮೋಸ್ಟು ಈ ಟೈಮಲ್ಲೆಲ್ಲ ಉದುರೋಗುತ್ತೆ ಎಲೆಗಳು. ಮತ್ತು ಒಂದು ಶಿವರಾತ್ರಿ ಅಂಥ ಟೈಮಲ್ಲಿ ಚಿಗುರುತ್ತೆ, ತಿರ್ಗಾ ಚೆನ್ನಾಗಿ ಚಿಗುರುತ್ತೆ. ಇದು ಇವಾಗ ಆಲ್ಮೋಸ್ಟ್ ಬಂದು ಎಲೆಗಳೆಲ್ಲ ಉದುರೋಗಿದೆ. ತುಂಬ ದಪ್ಪ ಇದೆ, ನೋಡೋಕೆ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಬನ್ನಿ ಹಂಗೆ ಹೋಗೋಣ. ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬಂದು ಒಂದು ಬೈಕ್ದು ಚೈನ್, ಇದು ಚೈನ್ ಪ್ಯಾಕೆಟು ನೋಡಿ. ಅವತ್ತು ಸುಮ್ಗೆ ಇಲ್ಲಿ ತಗ್ಲಾಕಿದ್ದು ಮರಕ್ಕೆ, ಇವತ್ತು ಕಚ್ಕೊಂಡ್ಬಿಟ್ಟಿದೆ, ಮರದ ಒಳಗಡೆನೇ ಹೋಗಿದೆ ಅಂತಲೇ ಹೇಳ್ಬೋದು. ನೋಡಿ, ಒಳಗಡೆ ಹೋಗಿ ಲಿಂಕ್ ಆಗ್ಬಿಟ್ಟಿದೆ ಚೈನು. ಅವತ್ತು ಸುಮ್ಗೆ ತಗ್ಲಾಕಿದ್ದು ಮರಕ್ಕೆ, ಅದು ಹೋಗಿ ಹೋಗಿ ನಾವು ನೋಡ್ಕೊಂಡಿಲ್ಲ, ಅದು ಇವತ್ತು ಮರದ ಒಳಗಡೆನೇ ಹೋಗ್ಬಿಟ್ಟಿದೆ ಬೆಳ್ಕೊಂಡು ಬೆಳ್ಕೊಂಡು. ಹಾಗೆ ಒಂದು ಟೈರು ಕೂಡ ಹಾಕಿದ್ದೀರಿ, ಮರ ಎಲ್ಲ ನಾವು ಹೋಗಲಿ ಅಂತ. ಆದರೆ ಆ ಮರ ಎಲ್ಲೂ ಹೋಗಿಲ್ಲ. ಹಾಗೆ ಗಿಳಿಗಳಂತೂ ತುಂಬಾ ಬರ್ತಾ ಇದ್ದಾವೆ. ಅದೇ ಇದು ಅಗಸೆದು ಒಂದು ಹೂವು, ಅಗಸೆ ಸೊಪ್ಪಿನ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಈ ಸಿಕ್ರಾವು ಅಂತಾರಲ್ಲ ಬಾವುಲಿ, ಅದು ಇದು ರಸ ಕುಡಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಉದ್ರಸಾಕಿದೆ ಅಂತ ಹೇಳಿದ್ರೆ ಬಾವುಲಿ ಅದ್ರೊಳಗಡೆ ಇರೋ ಒಂದು ರಸ ಕುಡಿಯೋದಕ್ಕೆ ಒಂದು ಎಲ್ಲ ಕಿತ್ತಿ ಕಿತ್ತಿ ಹಾಕುತ್ತೆ ಕೆಳಗಡೆ. ಹಾಗೆ ನೋಡ್ಬೋದು ಫ್ರೆಂಡ್ಸ್, ನೀವು ಹುಲ್ಲನ್ನ ಜೋಡಿಸಿಕ್ಕಿದ್ದೀರಿ, ರಾಗಿ ಹುಲ್ಲು ಒಂದು ಹಸುಗಳು ತಿನ್ನೋದಕ್ಕೆ. ಆಲ್ಮೋಸ್ಟ್ ಇನ್ನ ಪೆಂಡೆ ಹಾಕ್ಬೇಕು ಸದ್ಯಕ್ಕೆ ಈ ಥರ ಜೋಡಿಸಿದ್ದೀರಿ. ಸುಮಾರು ಒಂದು 4 ಜೋಡಿಸಿದಿರಿ ಬೈಲೆಲ್ಲ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಹಳ್ಳಿ ವಾತಾವರಣ ಮಳೆ ಬಿದ್ದಾಗ ಹೇಗಿರುತ್ತೆ ಅಂತ ತುಂಬ ಚೆನ್ನಾಗಿರುತ್ತೆ. ಮೊದಲೆಲ್ಲ ಹಚ್ಚ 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 ಹಸಿರವಾಗಿತ್ತು, ಆದರೆ ಈಗೆಲ್ಲ ಇಲ್ಲ. ನೋಡಿ, ಈ ಕಾಕದ್ದು ಒಂದು ಜೋಳ ಕಡ್ಡಿ ಅಂತೀರಿ, ಇದನ್ನು ಕಾಕ್ ಜೋಳ ಅಂತೀರಿ. ನೋಡಿ, ಈ ಥರ ಇತ್ತು ಒಂದು ಕಾಕ್ ಜೋಳ ಕಡ್ಡಿ. ಇವಾಗ ಗಿಣಿಗಳು ತಿಂದು ತಿಂದು ಯಾವ ಲೆವೆಲ್ಗೆ ಮಾಡಾಕಿದೆ ಅಂತ ಹೇಳಿದ್ರೆ, ಅವು ಕಣ್ಣಿಗೆ ತಪ್ಪೋಗಿರೋದು ಮಾತ್ರ ಒಂದೊಂದಿದೆ, ಇನ್ನು ಬಾಕಿದೆಲ್ಲ ತುಂಬಾ ತಿಂದಾಕಿದ್ದಾವೆ ಅಂತಲೇ ಹೇಳ್ಬೋದು. ನೋಡಿ, ಆ ರೀತಿ ಇದ್ದಿದ್ದನ್ನ ಈ ರೀತಿ ಮಾಡಿದೆ, ಒಂದು ಕಾಳು ಕೂಡ ಉಳಿಸಿಲ್ಲ, ಅಷ್ಟು ನೀಟಾಗಿ ತಿಂದಿದೆ. ಓಕೆ, ಅವಕ್ಕೂ ಆಹಾರ ಬೇಕು ಅಲ್ವಾ, ಬೆಳೆದಿದ್ದೆಲ್ಲ ನಾವೇ ತಿನ್ನೋಕ್ಕಾಗಲ್ಲ, ಅವು ತಿನ್ನಬೇಕು, ನಾವು ತಿನ್ನಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಈ ಒಂದು ಹಳ್ಳಿ ವಾತಾವರಣ ನಿಮಗೂ ಕೂಡ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಒಂದು ಒಳ್ಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಟೇಕ್ ಕೇರ್, ಬಾಯ್ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.